ಸಂದೇಶ್, ಅಂದು ಸುನೀತಾಳ ಬಗ್ಗೆ, ನಡವಳಿಕೆಯ ಬಗ್ಗೆ ತಿಳಿ ಹೇಳಲು ಪ್ರಯತ್ನಿಸಿದೆ. ಆದರೆ ನನ್ನ ಮಾತು ತಿರಸ್ಕರಿಸಿ ಅವಳನ್ನು ಸುಧಾರಿಸಲು ಹೋದೆ. ನೀನು ಮಾಡಿದ ಕಾರ್ಯದ ಪ್ರತಿಫಲವಾಗಿ ನೀನಿಂದು ಕುಡುಕನಾದೆ. ಸಂದೇಶ್, ಕತ್ತೆ ಎಂದಾದರೂ ಕುದುರೆಯಾಗಬಲ್ಲುದೇ? ಬೇವು ಎಂದಾದರೂ ಮಾವಾಗಬಲ್ಲುದೇ? ಸೂಳೆ ಎಂದಾದರೂ ಪತಿವ್ರತೆಯಾಗಬಲ್ಲಳೆ? ಸುನೀತಾಳ ಪ್ರೇಮ ಪಾಶದಲ್ಲಿ ಸಿಲುಕಿ ಅಭಿಜಿತ್ ಕುಡುಕನಾದ. ನೀನು ಕುಡುಕನಾದೆ, ಆದರೆ ನಾನು ಕುಡುಕನಾಗಲಾರೆ. ಸುನೀತಳ ಪಾಲಿಗೆ ಕೇಡುಕನಾಗುವೆ. ಸಮಯ ಬಂದರೆ ಕೊಲೆಗಡುಕನಾಗುವೆ. ಸುನೀತಾ, ನನ್ನನ್ನು ವಂಚನೆಗೈದ ಪ್ರೇಮ ವಂಚಕಿಯಾದ ನಿನ್ನನ್ನು ಈ ಜಗದಲ್ಲಿ ನೆಮ್ಮದಿಯಾಗಿ ಬದುಕಲು ಅವಕಾಶ ಕೊಡಲಾರ. ನಿನ್ನ ಭಾಗ್ಯದ ಬಾನಂಗಳ ಚಂದಿರನಿಗೆ ದುರ್ಭಾಗ್ಯದ ಗ್ರಹಣ ಬಡಿಯುವಂತೆ ಮಾಡಲಿಲ್ಲ. ನಾನು ಭಾಗ್ಯ ಭಾಗ್ಯರಾಜನೇ ಅಲ್ಲ. ಬೆಂಕಿಯ ಬಣ್ಣದಲ್ಲಿ ಓಕುಳಿ ಓಕುಳಿ ಆಡಿಸಬಲ್ಲ ಈ ಭಾಗ್ಯದ That is Bhagya Bhagyaraj. Sunita, आज संदेश का घर गया, अभिजीत का लौकिया, मगर तू आज महेंद्र का महल में कब तक छुपे रहेगा? एक दिन, एक दिन ना एक दिन ए महेंद्र का दरवाजे में खड़ा ना होगा। That is my Bhagya Bhagyaraj.
ಮೇಘ, ನಾನು ಇಲ್ಲಿ ಹೇಗೆ ಬಂದೆ?
ನೀನು ಎಲ್ಲೋ ಕೂತ್ಕೊಂಡು ಎಲ್ಲೋ ಕುಡಿದುಕೊಂಡು ಬಿದ್ದಿದ್ದೀಯಂತೆ. ಸಿದ್ಧಾರ್ಥ ನಿನ್ನನ್ನ ಇಲ್ಲಿ ತಂದು ಹಾಕಿಬಿಟ್ಟು ಹೋಗಿದ್ದಾನೆ. ಸಂದೇಶ್, ಕುಡಿಯುವಂಥದ್ದಾದರೂ ಅನಿವಾರ್ಯತೆ ನಿನಗೆ ಏನಿತ್ತು?
ಮೇಘ, ನನ್ನ ಕನಸೆಲ್ಲ ನುಚ್ಚು ನೂರಾಗಿ ಹೋಯ್ತು ಗಣೆ. ನನ್ನ ಹೃದಯ ಒಡೆದು ಚೂರ್ ಚೂರಾಗೋಯ್ತು. ನನ್ನ ಪ್ರೀತಿಯ ಪ್ರೇಮದ ಸೌಧ ನೆಲಕ್ಕುರುಳಿ ಹೋಯ್ತು ಕಣೆ, ನೆಲಕ್ಕುರುಳಿ ಹೋಯ್ತು.
ಸಂದೇಶ,
ಅಪ್ಪಾಜಿ,
ಇದು ಏನಪ್ಪ ನಿನ್ ಪರಿಸ್ಥಿತಿ? ಏನಾಯ್ತು ನಿನಗೆ? ಏನಾಯ್ತು? ಏನಾಯ್ತು?
ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಪ್ಪ. ನಾನು ಬೇಡಗಿರೋದೆಲ್ಲ ಹಾಲಂತ ಕುಡಿಯೋದಕ್ಕೆ ಹೋದೆ, ಆದ್ರಪ್ಪ ನಾನು ಕುಡಿತಾ ಇರೋದು ಹಾಲಲ್ಲ, ಸುಣ್ಣದ ನೀರು ಅಂತ ಗೊತ್ತಾಯ್ತಪ್ಪ.
ಏನು
ಸಿದ್ಧಾರ್ಥ್, ಸಂದೇಶ ನೋಡು.
ಏ ಯಾಕೋ ಅಲ್ಲಿ ರಸ್ತೆಯಲ್ಲಿ ಕುಡ್ಕೊಂಡು ಬಂದಿದ್ಯಲ್ಲ ಅಲ್ವೋ? ಏ ಸಂದೇಶ್, ನಿನಗೆ ಇಂಥ ಪರಿಸ್ಥಿತಿ ಯಾಕಾದ್ರೂ ಬಂತು? ಹಾ, ಏನಾಯ್ತು ಹೇಳು?
ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇರೋ ಸುನೀತಾ ನನಗೆ ಮೋಸ ಮಾಡಿಬಿಟ್ಲು ಕಣ, ಮೋಸ ಮಾಡಿಬಿಟ್ಲು.
ನೀನೊಬ್ಬ ಎಜುಕೇಟೆಡ್ ಕಣೋ, ಹುಚ್ಚಿನ ತರ ಮಾತಾಡ್ತೀಯಲ್ಲ ಅಲ್ವೋ? ಸುನೀತಾ ಪ್ರೀತಿಸಿ ಮೋಸ ಮಾಡಿದ್ಲು ಅಂತ ಕುಡಿದು ಬಿಡೋದಾ? ಅಲ್ವೋ? ಈ ತರ ನೀನು ಕುಡಿತಾ ಇದ್ರೆ ಏನ್ ಬರುತ್ತೆ ಹೇಳು? ಹಾ ನೋಡು, ಆರೋಗ್ಯ ಹಾಳಾಗುತ್ತೆ, ಕ್ಯಾನ್ಸರ್ ಅಂತಹ ಮಹಾಮಾರಿ ಅಂಟಿಕೊಳ್ಳುತ್ತೆ, ಸಾವು ಹತ್ರ ಬರುತ್ತೆ, ಬದುಕು ಬರಡಾಗುತ್ತೆ ಕಣೋ. ಯಾಕೋ ಅರ್ಥ ಮಾಡ್ಕೊಳ್ಳೋದಿಲ್ಲ. ಏನು ಕುಡಿದ್ರು ನಿನ್ನ ನೋವು ಕಡಿಮೆ ಆಗ್ಬಿಡುತ್ತಾ? ಹಾ ನೋಡು,
ಇಲ್ಲ ಕಣ, ಅವಳನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೆ, ಆದ್ರೆ ನಾನಾಗಿ ಅವಳನ್ನ ಪ್ರೀತಿಸಿಲ್ಲ ಕಣೋ, ಅವಳಾಗಿ ನನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ಲು.
ಏ ಸಂದೇಶ್,
ಆದ್ರೆ ಅವಳಾಗಿ ನನಗೆ ಮೋಸ ಮಾಡಿದ್ಲು.
ನೋಡಿ, ಇಲ್ಲ ನೋಡು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ ಹಿರಿಯವರು. ಆ ಸುನೀತಾ ನಿನ್ನಿಂದ ದೂರ ಹೋದದ್ದು ಒಳ್ಳೇದಾಯ್ತು ಅಂತ ತಿಳ್ಕೊ. ಅಂತಹ ನಿರ್ಲಜ್ಜ ಹೆಣ್ಣು ನಿನ್ನ ಜೀವನದಲ್ಲಿ ಬರಬಾರ್ದಿತ್ತು. ಅವಳು ಎಂತವಳು ಅಂತ ನಮಗೆ ಮೊದಲೇ ಗೊತ್ತಿತ್ತು ಕಣೋ.
ಹೌದು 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 ಸಂದೇಶ್,
ಅವಳ ಹಿಸ್ಟ್ರಿ ಎಲ್ಲ ಗೊತ್ತಿದೆ ನಮಗೆ. ಖುಷಿ ಪಡು ಅವಳು ನಿನ್ನ ಲೈಫ್ನಿಂದ ದೂರ ಹೋದದ್ದಕ್ಕೆ. ಯಾಕೋ ಬೇಜಾರು ಮಾಡ್ಕೊಂಡು ಓದಾಡ್ತಾ ಇದೀಯಾ?
ಹೌದು ಕಣೋ.
ನೀವ್ ಯಾಕೋ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ?
ಸುನೀತಾ ಸುನೀತಾ ನಿನ್ನ ಹಾಗೆ ನನ್ನನ್ನು ಪ್ರೀತಿಸ್ತಿದ್ಲು.
ಕೇಳು.
ಏನ್ ಹೇಳ್ತಾ ಇದೀಯಾ
ಹೌದು ಕಣೋ, ಹಿಂದೆ ನನ್ನ ಸ್ಥಾನದಲ್ಲಿ ನಿನ್ನ ಸ್ಥಾನದಲ್ಲಿ ನಾನಿದ್ದೆ. ಸುನೀತಾಳನ್ನು ತುಂಬಾ ಪ್ರೀತಿಸ್ತಿದ್ದೆ. ಆದ್ರೆ ಅವಳು ನನ್ನ ಪ್ರೀತಿಗೆ ಮೋಸ ಮಾಡಿ ನಿನ್ನ ಪ್ರೀತಿ ಮಾಡಲಿಕ್ಕೆ ಪ್ರಾರಂಭಿಸಿದಳು. ಆದ್ರೆ ಕಾಲ ಈಗ ಪರಿವರ್ತನೆ ಆಗಿದೆ. ನನ್ನ ಸ್ಥಾನದಲ್ಲಿ ನೀನಿದ್ದೀಯ, ನಿನ್ನ ಸ್ಥಾನದಲ್ಲಿ ಆ ಮಹೇಂದ್ರನಿದ್ದಾನೆ ಕಣೋ, ಮಹೇಂದ್ರನಿದ್ದಾನೆ.
ಅಭಿಜಿತ್?
ಹೌದು ಕಣೋ, ಹೌದು. ಸುನೀತಾಳ ಪ್ರೇಮದ ಗುಂಗಿನಲ್ಲಿ ನಾನು ಮನಸೋತು ಮಾನಸಿಕ ಆಘಾತಕ್ಕೊಳಗಾಗಿ ಕುಡುಕನಾದೆ, ಶರೆಯ ದಾಸನಾದೆ. ಸಕಾಲದಲ್ಲಿ ನನ್ನ ಗೆಳೆಯ ಸಿದ್ಧಾರ್ಥ್ ನನಗೆ ಬುದ್ಧಿವಾದ ಹೇಳಿ ನನ್ನನ್ನ ಅದರಿಂದ ದುಶ್ಚಟದಿಂದ ದೂರ ಮಾಡಿದ. ನಿನ್ನ ಬದುಕು ಸಹ ನನ್ನ ಹಾಗೆ ಆಗಬಾರದು, ನನ್ನ ಹಾಗೆ ನೀನು ಒದ್ದಾಡಬಾರದು ಎಂಬ ಒಂದೇ ಒಂದು ಕಾರಣಕ್ಕಾಗಿ ನಿನಗೆ ಬುದ್ಧಿವಾದ ಹೇಳಲಿಕ್ಕೆ ಎಷ್ಟೋ ಬಾರಿ ಪ್ರಯತ್ನಿಸಿದ್ವು ಗೆಳೆಯ ನಾವು. ಆದ್ರೆ ಸುನೀತಾಳ ಪ್ರೇಮದ ಅಲೆಯಲ್ಲಿ ತೇಲುತ್ತಿರುವ ನಿನಗೆ ನಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳಲಾರದಷ್ಟು ಕಿವುಡನಾಗಿ ಬಿಟ್ಟಿದ್ಯಾ ಕಣೋ ನೀನು, ಕಿವುಡನಾಗಿ ಬಿಟ್ಟಿದ್ಯಾ. ಕೆಟ್ಟವಳಾದರೂ ಅವಳನ್ನು ಸರಿಪಡಿಸುತ್ತೇನೆಂಬ ಹಠದಿಂದ ಹೋಗಿದ್ಯಾ ನೀನು, ಹಠದಿಂದ ಹೋಗಿದ್ಯಾ.
ಹೌದು ಕಣೋ, ಅವಳು ಕೆಟ್ಟವಳಾದ್ರೂ ಅವಳನ್ನ ಒಳ್ಳೆಯವಳನ್ನಾಗಿ ಮಾಡ್ಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ. ಆದ್ರೆ ಆ ನನ್ನ ಪ್ರಯತ್ನ ಫಲಕಾರಿ ಆಗ್ಲೇ ಇಲ್ಲ ಕಣೋ. ಕೊನೆಗೂ ನನ್ನ ಹೃದಯನ ಚೂರ್ ಚೂರ್ ಮಾಡಿ ಹೊರಟು ಹೋಗಿ ಬಿಟ್ಲು.
ಸಂದೇಶ, ನಿನಗೆ ಇವತ್ತು ಅರ್ಥ ಆಯ್ತು ಅವಳು ಎಂತವಳು ಅಂತ ಹೇಳಿ. ಆದ್ರೆ ನನಗೆ ನೀವು ನನ್ನ ಮನೆ ಹೊಸ್ತಿಲನ್ನ ಯಾವತ್ತೂ ಅವಳನ್ನ ಕರ್ಕೊಂಬಂದು ಇಲ್ಲಿ ಕರ್ಕೊಂಬಂದಿದ್ಯೋ ಅವತ್ತೇ ನನಗೆ ಅರ್ಥ ಆಗಿದೆ ಅವಳು ಈ ಮನೆಯ ಸೊಸೆ ಆಗ್ಲಿಕ್ಕೆ ಅಯೋಗ್ಯಳು ಅಂತ ಹೇಳಿ. ನೀನ್ ನನಗೆ ಒಪ್ಪಿಗೆ ತಗೊಳ್ಲಿಕ್ಕೆ ಬಂದೆ. ನಾನು ಒಡ ಹುಟ್ಟಿದ ಮಗ ನೀನು. ನಿನ್ನ ಮಾತು ಯಾವತ್ತೂ ತಿರಸ್ಕಾರ ಮಾಡಿದ ತಂದೆ ನಾನು ಅಲ್ಲ ಆಗಿರಲಿಲ್ಲ.
ಅವತ್ತು ನನಗೆ ಮನಸ್ಸಿಲ್ಲದ ಮನಸ್ಸಿನಿಂದ ನಿನ್ನನ್ನು ಒಪ್ಪಿಗೆ ಕೊಟ್ಟೆ. ಆದ್ರೆ ನಿನ್ನ ಪರಿಸ್ಥಿತಿ ಯಾವ ರೀತಿ ಆಯ್ತು ಅಂತ ನೀನೇ ವಿಚಾರ ಮಾಡು ಸಂದೇಶ್, ನೀನು ವಿಚಾರ ಮಾಡು. ಈ ಮನೆಯು ನಂದನವನವಾಗಿರ್ಬೇಕಾದ್ರೆ, ಈ ಮನೆಯಲ್ಲಿ ಸುಖ ಶಾಂತಿ ನೆಲೆಸ್ಬೇಕಾದ್ರೆ ನೀನು ಮೇಘಗಳನ್ನು ಮದುವೆ ಆಗಲೇಬೇಕು ಸಂದೇಶ, ಮೇಘನ ಮದುವೆ ಆಗಲೇಬೇಕು.
ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಕಣೋ,
ಹೌದು ಹೌದು, ಅವಳ ನಿನ್ನ ಪ್ರೀತಿ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂತ ನಿನಗ್ ಗೊತ್ತಿಲ್ಲ, ಅವಳನ್ನು ಕೇಳಿ ಹೇಳ್ತಾಳೆ ಇವತ್ತು.
ಮೇಘ,
ಸಂದೇಶ್,
ಹೌದು ಕಣೋ ಸಂದೇಶ್, ಮೇಘ ಚಿಕ್ಕಂದಿನಿಂದಲೂ ನಿನ್ನನ್ನ ಬಹಳ ಪ್ರೀತಿಸ್ತಿದ್ದಾಳೆ. ಈ ವಿಷಯವನ್ನು ನಾನು ನಿಮ್ಗೆ ಹೇಳ್ಬೇಕಂತ ಎಷ್ಟೋ ಬಾರಿ ಪ್ರಯತ್ನ ಪಟ್ಟೆ. ಆದರೆ ನಿನಗೊಂದು ನೌಕರಿ ಸಿಕ್ಕಿ ನಿನ್ನ ಜೀವನ ಸ್ಥಿರವಾದ ಮೇಲೆ ಹೇಳಿದರಾಯ್ತು ಅಂತ ಸುಮ್ಮನಾದೆ. ಆದರೆ ಕಾಲ ಅದಕ್ಕೆ ಕೂಡಿ ಬರಲೇ ಇಲ್ಲ. ನಮ್ಮ ಕನಸು ಕನಸಾಗೆ ಉಳಿಯಿತು ಗೆಳೆಯ, ಕನಸಾಗೆ ಉಳಿಯಿತು.
ಇಲ್ಲ, ಆ ಕನಸು ನನಸಾಗುತ್ತೆ. ಕನಸು ನನಸಾಗೋ ಕಾಲ ಬಂದಿದೆ. ನೋಡು ನೋಡು ಸಂದೇಶ್, ನಿನ್ನ ಜೀವನದಲ್ಲಿ ಆಶಾ ಸೌಧವನ್ನು ಕಟ್ಟಿ ನಿನ್ನ ಕಣ್ಣೆದುರೇ ಅದನ್ನು ನುಚ್ಚೂರು ಮಾಡಿ ಕಾಲಿನಲ್ಲಿ ಒದ್ದು ಹೋದ್ಲಲ್ಲ ಸುನೀತಾ, ಅವಳು ಬೀಳಿಸಿದ ಆ ನಿನ್ನ ಪ್ರೇಮ ಸೌಧವನ್ನು ಕಟ್ಟೋದಕ್ಕೆ ನಿನ್ನನ್ನು ಮೊದಲಿನಿಂದಲೂ ಪ್ರೀತಿಸ್ತಾ ಇರೋ ಮೇಘ ಸಿದ್ಧಳಾಗಿದ್ದಾಳೆ. ಸುಮ್ಮನೆ ಅವಳ ಪ್ರೀತಿಯನ್ನು ಒಪ್ಪಿಕೊಂಡು ಅವಳನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸು.
ಹೌದು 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 ಕಣೋ, ಹೌದು ಕಣೋ ಸಂದೇಶ್, ಹಾಗೆ ಸಿದ್ಧಾರ್ಥ ಹೇಳುವುದು ಸರಿಯಾಗಿದೆ.
ಹಾಗಲ್ಲ ಹಾಗಲ್ಲ ಕಣು.
ನೋಡು ನೋಡು ಬಾಯ್ಲಿ ನೋಡು, ಮೇಘ ನಿನ್ನನ್ನೇ ಬಹಳ ದೈವ ಅಂತ ತಿಳ್ಕೊಂಡಿದ್ದಾಳೆ ಕಣೋ.
ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೋಡಿ, ನಾನು ಮೇಘ ಜೊತೆ ಒಂದು ನಿಮಿಷ ಮಾತಾಡ್ತೀನಿ, ಅವಕಾಶ ಕೊಡ್ತೀರಿ ತಾನೆ?
ಆಯ್ತು, ಮಾತನಾಡಿ.
ಮೇಘ,
ಹೇಳಿ ಸಂದೇಶ್.
ನನ್ನ ಅಪ್ಪಾಜಿಯವರು ಹೇಳ್ತಾ ಇರೋ ಮಾತನ್ನ ನನಗೆ ನಂಬಬೇಕೋ ಬಿಡಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಕೇಳಿದ್ರೆ, ನಾವಿಬ್ರು ಚಿಕ್ಕಂದಿನಿಂದಿರ್ಬೇಕಾದ್ರೆ ಗೆಳೆಯರು, ಕೂಡಿ ಆಡಿ ಬೆಳೆದವರು. ಯಾವತ್ತೂ ನಾನು ನಿನ್ನನ್ನ ಪ್ರೀತಿ ಪ್ರೇಮ ಆ ದಿಕ್ಕಿನಲ್ಲಿ ಯಾವತ್ತೂ ನಿನ್ನನ್ನು ನೋಡಿರ್ಲಿಲ್ಲ. ನೀನು ನನ್ನ ಆತ್ಮೀಯ ಮಿತ್ರನ ಸಹೋದರಿ ಅಂತ ಪ್ರೀತಿಯಿಂದ ಕಂಡೆ ಹೌದು. ನನ್ನಲ್ಲಿ ನಿನ್ನನ್ನ ಮದುವೆ ಆಗಬೇಕು ಎನ್ನುವಂತ ಹಂಬಲ ಯಾವತ್ತೂ ಬರಲೇ ಇಲ್ಲ. ಅವತ್ತು ನಿನ್ನನ್ನ ಚಿಕ್ಕವಳಿರ್ಬೇಕಾದ್ರೆ ಕೂಸು ಮರಿ ಮಾಡಿ ಹೊತ್ತು ಆಡಿಸ್ತಾ ಇದ್ದೆ. ಆದ್ರೆ ಬೆಳೀತಾ ಬೆಳೀತಾ ನಿನ್ನ ಹೃದಯದಲ್ಲಿ ನನಗೆ ಪ್ರೀತಿ ಸ್ಥಾನ ಕೊಟ್ಟಿದ್ದು ನಾನು ಅರ್ಥ ಮಾಡ್ಕೊಳ್ಳೇ ಇಲ್ಲ.
ಈಗಲಾದ್ರೂ ಒಂದು ವಿಚಾರನ ಹೇಳ್ತೀನಿ ಕೇಳು. ನಾನು ನಿನ್ನ ಕಣ್ಣೆದುರಲ್ಲೇ ಆ ಸುನೀತನ ಪ್ರೀತಿ ಮಾಡಿದೆ. ಅವಳು ಕೊನೆಗೆ ನನಗೆ ಮೋಸ ಮಾಡಿ ಹೋದ್ಲು. ಹೀಗಿರ್ಬೇಕಾದ್ರೆ ಮತ್ತೆ ನಿನ್ನ ಹೃದಯದಲ್ಲಿ ನನಗೆ ಜಾಗ ಕೊಡೋದಕ್ಕೆ ಸಾಧ್ಯನಾ?
ಸಂದೇಶ್, ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ಯಾ? ಇವಳು ನಿನ್ನನ್ನೇ ಆರಾಧ್ಯ ದೈವ ಅಂತ ನಂಬಿದ್ದಾಳೆ. ನೀನು ಸುನೀತನನ್ನು ಪ್ರೀತಿಸುತ್ತಿರುವ ವಿಷಯ ತಿಳಿದರೂ ನಿನ್ನ ಹೊರತು ಬೇರೆಯವರನ್ನ ಮದುವೆಯಾಗುವುದಿಲ್ಲ ಎಂದು ಹಠ ಹಿಡಿದು ಕುಳಿತವಳು ಕಣೋ ಇವಳು, ಹಠ ಹಿಡಿದು ಕುಳಿತವಳು. ನಾನು ಕುಡಿದ ಮತ್ತಿನಲ್ಲಿ ನಿಮ್ಮಿಬ್ಬರನ್ನು ಬೇರ್ಪಡಿಸಲು ಯೋಚಿಸಿದಾಗ ಅವಳ ಹೇಳಿದ ಮಾತೇನು ಗೊತ್ತೇನು? ಅಣ್ಣ, ಸಂದೇಶನನ್ನ ನಾನು ಮಾನಸಿಕವಾಗಿ ಮದುವೆಯಾಗಿದ್ದೇನೆ. ಉಳಿದ ಎಲ್ಲ ಈ ಪ್ರಪಂಚದ ಎಲ್ಲ ಜನರು ನನಗೆ ಸಹೋದರರ ಸಮಾನ. ಅಷ್ಟೇ ಅಲ್ಲ, ಅನಾರೋಗ್ಯದಿಂದ ಬಳಲುತ್ತಿರುವ ತೀರ್ಥ ರೂಪ ಸ್ವರೂಪರಾದ ರಾಮರಾಯರ ಜವಾಬ್ದಾರಿಯು ನನ್ನ ಮೇಲಿದೆ ಅಣ್ಣ ಅಂತ ಹೇಳಿ ನನ್ನ ಮಾತನ್ನು ತಿರಸ್ಕರಿಸಿ ಈ ಮನೆಗೆ ಬಂದವಳು ಕಣೋ ನನ್ನ ತಂಗಿ, ಈ ಮನೆಗೆ ಬಂದವಳು. ತಂದೆ, ಜಾತಕ ಪಕ್ಷಿಯಂತೆ ನಿನ್ನ ಪ್ರೀತಿಗಾಗಿ ಪರಿತಪಿಸುತ್ತಿರುವ ಈ ನನ್ನ ತಂಗಿಗೆ ಒಂದು ಬಾಳು ಕೊಟ್ಟು ಅವಳನ್ನು ಮದುವೆ ಮದುವೆ.
ಹಾಗೆಲ್ಲ ಮಾತಾಡ್ಬೇಡ ಅಭಿಷೇಕ್, ಹಾಗೆಲ್ಲ ಮಾತಾಡ್ಬಾರ್ದು. ಇದರಲ್ಲಿ ತಪ್ಪು ನಂದಿದೆ. ಇಷ್ಟೊಂದು ಹೃದಯಾಂತರಾಳದಿಂದ ಪ್ರೀತಿಸ್ತಾ ಇರೋ ಇವಳ ಪ್ರೀತಿಯನ್ನ ಅರ್ಥ ಮಾಡಿಕೊಳ್ಳದೆ ಆ ನೀಚ ವಂಚಕಿಯ ಬೆನ್ನತ್ತಿ ಹೋದೆನಲ್ಲ, ಅದು ನನ್ನ ತಪ್ಪು. ಈ ಮೇಘಳ ಪ್ರೀತಿಯನ್ನ ಅರ್ಥ ಮಾಡಿಕೊಳ್ಳದೆ ಹೋದೆ. ಮೇಘ, ಇವತ್ತಿನಿಂದ ನಮ್ಮಿಬ್ಬರ ಪ್ರೀತಿ ಮೇಘ ಸಂದೇಶವೇ ಆಗಿರಲಿ,
ಆಹಾ, ಎಂಥ
ಮೇಘ ಸಂದೇಶವೇ ಆಗಿರಲಿ.
ಮಾತು.
ಸಂದೇಶ.
ಮತ್ತೊಂದೇನು ಗೊತ್ತಾ? ನೋಡು, ನಿಮ್ಮಿಬ್ಬರನ್ನ ಒಂದುಗೂಡಿಸ್ಬೇಕು ಅಂತ ಜೀವ ಹಿಡ್ಕೊಂಡಿದ್ದೆ ಆ ಮುದಿ ಜೀವ. ನಿನ್ನ ತಂದೆಯ ಮನಸ್ಸಿಗೆ ಶಾಂತಿ ಕೊಡೋದಕ್ಕಾದರೂ, ಅವರ ಆಸೆ ನೆರವೇರಿಸೋದಕ್ಕಾದರೂ ಒಪ್ಕೋ.
ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡೋವಳನ್ನ ಬಿಟ್ಟು ಬೇರೆಯವರನ್ನ ಹೇಗೆ ಮದುವೆ ಆಗ್ಲಿ? ಖಂಡಿತ
ನೋಡಿದ್ಯಾ
ನಾನು ಮೇಘಾಳನ್ನೇ ಮದುವೆ ಆಗ್ತೀನಿ.
ಅಪ್ಪಾಜಿ?
ಸಂದೇಶ, ನಾನು ನಿನ್ನನ್ನ ಮನಸಾರೆ ಪ್ರೀತಿಸಿ ನೀನೇ ನನ್ನ ಕೈ ಹಿಡಿದ ಗಂಡನಾಗಿ ನಿನ್ನ ಚರಣ ದಾಸಿಯಾಗಿ ಜೀವನ ಪೂರ್ತಿ ನಿನ್ನ ಸೇವೆಯನ್ನ ಮಾಡಬೇಕಂತ ಹಂಬಲಿಸುತ್ತಿರುವ ನನಗೆ ನೀನು ನನ್ನನ್ನ ಮದುವೆಯಾಗಿ ನನ್ನನ್ನ ಬಾಳ ಸಂಗಾತಿಯಾಗಿ ಮಾಡಿಕೊಳ್ತೀನಂತ ಹೇಳಿದಾಗ ತುಂಬ ಸಂತೋಷವಾಯಿತು, ಸಂತೋಷವಾಯಿತು. ಅಂದು ಇಂದು ಎಂದೆಂದಿಗೂ ಈ ಜೀವ ಹೃದಯ ಎಂದು ನಿನ್ನದೇ ಸಂದೇಶ್, ನಿನ್ನದೇ.
ಈ ಸೂರ್ಯ ಚಂದ್ರರಿರೋ ತನಕ, ನನ್ನ ದೇಹದಲ್ಲಿ ಉಸಿರಿರೋ ತನಕ ನಿನ್ನನ್ನ ಬಿಟ್ಟು ಎಂದಿಗೂ ಇರೋದಿಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ.
ತುಂಬಾ ಸಂತೋಷ ಆಯ್ತು.
ಹಲೋ, ಮುಂದಿನ ದೃಶ್ಯಕ್ಕೆ ಸೆನ್ಸಾರ್ ಮಾಡಿದ್ದೀವಿ. ಇದಕ್ಕಿಂತ ಮುಂದಿನ ದೃಶ್ಯ ಸದ್ಯಕ್ಕೆ ಸೆನ್ಸಾರ್ ಆಗಿದೆ, ಆಯ್ತಾ? ಸದ್ಯಕ್ಕೆ
ಹಾ,
ಹಾ, ನಾನೇ.
ಬರ್ತೀನಿ.
Thank you.
ಏನದು ಸಂದೇಶ್?
ಖುಷಿ ಸಂದರ್ಭದಲ್ಲಿ ಏನೋ ಗುಡ್ ನ್ಯೂಸ್ ಇರ್ಬೇಕು ನೋಡು.
ಸಂದೇಶ ಯಾರ್ದು ಅದು?
ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.
ಸಂದೇಶ
ಅಪ್ಪಾಜಿ ಒಂದು ನಿಮಿಷ.
ಯಾರ್ದು? ಏನು ಅಂತ ಓದಿ ಹೇಳು.
ಅಪ್ಪಾಜಿ, ಅವತ್ತು ಸ್ಟೇಟ್ ಬ್ಯಾಂಕಿನ ಇಂಟರ್ವ್ಯೂಗೆ ಹೋಗಿದ್ನಲ್ಲ, ಹೌದು, ಸೆಲೆಕ್ಷನ್ ಆಗಿದೆಪ್ಪ,
ಸೆಲೆಕ್ಷನ್ ಆಗಿದೆ.
ಹಾ ಹಾ ಹಾ,
ಆರ್ಡರ್ ಬಂದಿದೆ.
ನೋಡಿದ್ಯಾ
ಕಂಗ್ರ್ಯಾಚುಲೇಷನ್ ಸಂದೇಶ್.
ಸಂದೇಶ?
ಶುಭಾಶಯ.
ನೋಡು, ನೀನು ಒಪ್ಪಿದ ತಕ್ಷಣ ಅವ್ರ
ಸಂದೇಶ,
ಹಾ ಹಾ,
ಕಾಲ್ಗುಣ ಹೇಗಿದೆ ಅಂತ ತಿಳ್ಕೊಳ್ಳ ಬಗ್ಗೆ.
ನನ್ನ ತಂಗಿಯ ಗುಣ ಅಂದ್ರೆ ಹಾಗೆ.
ಆ ದೇವರು ನಮ್ಮಿಬ್ಬರ ಪ್ರೀತಿಯನ್ನ ಮೆಚ್ಚಿ ಆ ದೇವರು ನಮಗೆ ಅನುಗ್ರಹ ಮಾಡಿದ್ದಾನೆ.
ಇನ್ನು ಮುಂದೆ ನಮ್ಮ ಕಷ್ಟವನ್ನೆಲ್ಲ ನೀಗಿಸ್ಲಿಕ್ಕೆ ಒಂದು ದಾರಿ ತೋರಿಸ್ಬಿಟ್ಟ ದೇವರು.
ಹಾ ಮೇಘ, ಇದೇ ಶುಭ ಸಂದರ್ಭದಲ್ಲಿ ಏನಾದರೂ ಸಿಹಿ ಅಡುಗೆ ಏನಾದರೂ ಮಾಡಿ.
ಆಗಲಿ, ಈ ಶುಭ ಸಂದರ್ಭದಲ್ಲಿ ನಾವು ಸಿಹಿ ಅಡಿಗೆಯನ್ನ ಮಾಡ್ತೇನೆ, ಎಲ್ಲರೂ ಬನ್ನಿ.
ಅಪ್ಪಾಜಿ, ಇನ್ನು ನಿನ್ನನ್ನ ದೇವ್ರ ತರ ಜೋಪಾನ ಮಾಡ್ತೀನಿ ಅಪ್ಪಾಜಿ, ದೇವ್ರ ತರ ಜೋಪಾನ ಮಾಡ್ತೀನಿ. ನೋಡಿ, ಎಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ.
ಬಾ.